ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಟಿಎಪಿಸಿಎಂಎಸ್ ಗೋಡನ್ನಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿಯವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಸಭೆ ನಡೆಯಿತು. ಸಭೆಯಲ್ಲಿ ಅನರ್ಹ ಪಡಿತರ ಚೀಟಿಗಳ ಪತ್ತೆ ಹಚ್ಚಿ ಮಾಹಿತಿ ನೀಡುವ ಕುರಿತು, ಮಂತ್ರ ಐರಿಷ್ ಖರೀದಿಸಿ ಇನ್ಸ್ಟಾಲ್ ಮಾಡಿಕೊಳ್ಳಲು, ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಹೆಯ ಆಹಾರ ವಿತರಣಾ ಪ್ರಮಾಣದ ಬಗ್ಗೆ, ಬಾಕಿ ಇರುವ ಪಡಿತರ ಚೀಟಿದಾರರ ಇಕೆವೈಸಿ ಕಾರ್ಯದ ಪ್ರಗತಿಯ ಬಗ್ಗೆ ಚರ್ಚಿಸಲಾಯಿತು.
ಏನು ಸರ್, ಬಂದೇ ಇಲ್ಲ.
ಇವಾಗ ಅವ್ರು ಕೇಳ್ತಾ ಇದ್ದಾರೆ ಅಂದ್ರೆ ಅಲ್ಲೇನೋ ಸಮಸ್ಯೆ ಇದೆ ಅಂತ.
ಇಲ್ಲ, ಹೇಳಿ.
ಅದನ್ನ ಸರಿಪಡಿಸಿ ಬೇಗ ಕೊಡೋ ವ್ಯವಸ್ಥೆ ಆಗ್ಬೇಕಲ್ವಾ? ಆಯ್ತಪ್ಪ, ಆಧಾರ ಆಗ್ಬೇಕಲ್ಲ.
ಅದು ಈಗ ಇವ್ರಿಗೂ ಈಗ ನಮಗೆ ಅಲ್ಲಿ ಅಲ್ಲಿಂದ ನಮಗೆ ಕಂಪ್ಲೇಂಟ್ಸ್ಗಳು ಬಂದಿದ್ದಕ್ಕೋಸ್ಕರ ನಾವು ಇವತ್ತು ಬಂದಿರೋದು. ನಾವು ಫಸ್ಟ್ ಮೀಟಿಂಗ್ ಅಂತ ಬಂದಿದ್ವಿ.
ನೀವು ಯಾರು?
ಆ ಫಸ್ಟ್ ಮೀಟಿಂಗ್ ಬಿಟ್ಟರೆ ನಾವು ಇವತ್ತೇ ಬಂದಿದ್ದೀವಿ.
ಆಲ್ದೂರ್ ಆಲ್ದೂರ್ ಆಲ್ದೂರ್
ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
ಅಲ್ಲ, ನೀವು ಏನು ಸೇಲ್ಸ್ ಮ್ಯಾನ್?
ನಾವು ಯಾವುದಕ್ಕೂ ಸರ್ ಈ ತನಕ ನಿಮ್ಮ ಹತ್ರ ಯಾವ ಥರ ಬಂದು ನಾವು ಏನಾದ್ರು ತೊಂದರೆ ಕೊಟ್ಟಿದ್ದೀವಾ? ಯಾವ ಥರ ಸರ್ಕಾರದಿಂದ ನೇಮನ ಇಲ್ಲಿ ತಿಂಗಳು ತಿಂಗಳು ಹೋಗ್ಬಿಟ್ಟು ನೀವು ಚೆಕ್ ಮಾಡಿ ಅದು ಇದು ಅಂತ ಹೇಳಿದ್ದಾರೆ.
ಕಾರ್ಯದರ್ಶಿಗಳು ಬರ್ಬೇಕು ಅಂತಿತ್ತು, ಅವರೇ ಬಂದಿಲ್ಲ.
ನಾವು ಇಲ್ಲಿ ಗೊತ್ತಿದ್ದಂಗೆ ಒಂದು ಒಂದು ಎಂಟತ್ತು ಅಂಗಡಿಗೆ ಯಾವಾಗ ಒಂದ್ಸರಿ ವಿಸಿಟ್ ಕೊಟ್ಟು ಆಗಿದೆ.
ಆಮೇಲೆ ಈಗ ಈಗ ಏನಾಗುತ್ತೆ ಅಂದ್ರೆ, ನೀವು ಆನ್ಲೈನ್ ವ್ಯವಸ್ಥೆ ಆಗಿರೋದ್ರಿಂದ ಅವನಿಗೆ ರೇಷನ್ ಕೊಟ್ಟೇ ಕೊಡ್ತೀರಾ, ಅದನ್ನ ಇನ್ ಟೈಮಲ್ಲಿ ಕೊಟ್ಬಿಡಿ ಅಷ್ಟೇ ಕೇಳ್ತಾ ಇರೋದು ಅಲ್ವಾ?
ಈಗ ತನಕ ಹೋಗಿಲ್ಲ ನಾವು.
ಕೊಡ್ಲೇಬೇಕಾಗತ್ತೆ, ಕೊಟ್ಟೇ ಕೊಡ್ತೀರಾ ಅದನ್ನ. ಸಮಸ್ಯೆ ಬರ್ತದೆ.
ರೂರಲ್ ಟೈಮಿಂಗ್ಸ್ ಎಲ್ಲ ಏನು ಮಾಡ್ತೀರ ಅಲ್ಲಿ? ಟೈಮಿಂಗ್ಸ್ ಎಲ್ಲ ಬೋರ್ಡ್ ಹಾಕಿ.
ಯಾವ ರೀತಿ ನೀವು ಇದು ಮಾಡ್ಕೊಂಡಿದ್ದೀರಾ ನೋಡಿ ಅಲ್ಲಿ.
ಅಲ್ಲಿ ಏನಾದ್ರು ಕೂಲಿ ಕೂಲಿ ಕೆಲ್ಸಕ್ಕೆ ಹೋಗೋರು ಜಾಸ್ತಿ. ಅವ್ರು ಕೂಲಿ ಬಿಟ್ಬಿಟ್ಟು ರೇಷನ್ ತರಕ್ಕೆ ಬರಬೇಕು. ಅವ್ರು ಮನ್ಸು ಮಾಡಿದ್ರೆ ಅದು ಆ ದುಡ್ಡಲ್ಲೇ ರೇಷನ್ ತರ್ಬೋದು, ಕೂಲಿ ದುಡ್ಡಲ್ಲಿ.
ಎರಡೇ ದಿನದಲ್ಲಿ ಇಲ್ಲ ಮೂರು ದಿನ. ಸಾವಿರದ ನಾನ್ನೂರು ಕಾರ್ಡ್ ಇದು ಕೋಳಿಯಲ್ಲಿದೆ, ಅವರು ಕೊಡೋದು ಮೂರು ದಿನ, ಹೈಯೆಸ್ಟ್ ಅಂದ್ರೆ ನಾಲ್ಕು ದಿನ. ಅದ್ರಲ್ಲಿ ಮುಗಿಸ್ತಾರೆ. ಅದು ಓಕೆ, ನಾವು ಮುಗಿಸ್ತಿದ್ರೆ ನಾವು ಅದ್ರ ಏನು ತೊಂದರೆ ಇಲ್ಲ. ರೇಷನ್ ಬರೋದೇನೋ ತೊಂದರೆ ಇದೆ, ಇಲ್ಲಿಂದ ಲೇಟಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಹೇಳಿ ನಾವು ಅದು. ಹಾಂ,
ಅದು ಅಲಾಟ್ಮೆಂಟ್ ಗೌರ್ಮೆಂಟ್ ಇಂದ ಅಲಾಟ್ಮೆಂಟ್
ಹದಿನೈದನೇ ತಾರೀಕು, ಎಷ್ಟನೇ ತಾರೀಕು
ಇಲ್ಲ ಗೌರ್ಮೆಂಟ್ ಇಂದ. ಅಲ್ಲ ಸರ್, ಮೊದಲು ಸಿ ಬಿ ಇದ್ದಿದ್ರೆ ಸಾಕಿತ್ತು, ನೆಗೆಟಿವ್ ಆದ್ರೂ ಬಿಲ್ ಆದ್ಮೇಲೆ ಇದಾಗ್ತಿತ್ತು.
ಬಿಲ್ ಆದ್ಮೇಲೆ ಅದು ಆ್ಯಡ್ ಆಗ್ಬಿಡ್ತಿತ್ತು.
ಈಗ ಐದು ತಿಂಗಳಿಂದ ಆ ಪ್ರಾಬ್ಲಮ್ ಆಗಿರೋದು. ಅದಿಲ್ಲ ಅಂದ್ರೆ ಆರಾಮಾಗಿ ಈಗ ಸ್ಟಾಕ್ ಬಂದಿರುತ್ತೆ, ನಾವು ಇಶ್ಯೂ ಮಾಡ್ಬೋದು. ಬಿಲ್ ಆದ್ಮೇಲೆ ಅದು ನೆಗೆಟಿವ್ ಆಗಿದ್ದು ಮೈನಸ್ ಆಗುತ್ತೆ. ಆ ಆಪ್ಷನ್ ಪ್ರಾಬ್ಲಮ್ ಇದಾಗಿದೆ. ಮತ್ತೆ ಬಿಲ್ ಆದ್ರೂ ಇಪ್ಪತ್ನಾಲ್ಕು ಗಂಟೆ ಬೇಕು. ಇವಾಗಲೇ ಬಿಲ್ ಆದ್ರೂ ಇವತ್ತೇ ಇಶ್ಯೂ ಮಾಡೋಕ್ಕಾಗಲ್ಲ. ಇವತ್ತು ಯಾವ ಟೈಮಿಗೆ ಆಗಿರ್ತಾರೆ ಮತ್ತೆ ಆ ಟೈಮಿಗೆ ಇದಾಗುತ್ತೆ.
ಅಲ್ಲಿ ಮಾತಾಡ್ಕೊಂಡು ಅಲ್ಲಿ ತಗೊಂಡ್ಬರ್ತಾನೆ.
ಸರ್, ರಾಗಿ ಹಾಕಿಲ್ಲ, ಅದು ಎಲ್ಲದಕ್ಕೂ ಇಲ್ಲ. ಇಲ್ಲ, ಅಲ್ಲಿ ಕೊಡ್ತಾ ಇಲ್ಲ. ಅಲ್ಲ, ಇಲ್ಲಿ ಈ ಕಡೆ ಎಲ್ಲ ಇದೆಯಲ್ಲ, ಎರಡು ಕೆ ಜಿ ಮಾಡಿದ್ದಾರೆ ಈಗ ಒಂದು.
ಇಲ್ಲೆಲ್ಲ ಆ ಪ್ರಾಬ್ಲಮ್ ಇಲ್ಲ ನಮ್ಮಲ್ಲಿ ಆ ಪ್ರಾಬ್ಲಮ್ ಇದೆ.
ತರೀಕೆರೆ, ಅಜ್ಜಂಪುರ, ಕಡೂರು, ಚಿಕ್ಕಮಗಳೂರು, ಈ ನಾಲ್ಕು ತಾಲೂಕು ಮಾಡಿ.
ಮತ್ತೆ ಅದರಲ್ಲೂ ಈ ಸ್ಟೇಟ್ ಕಾರ್ಡ್ ಮತ್ತೆ ನ್ಯಾಷನಲ್ ಕಾರ್ಡ್ ಎಲ್ಲ ಅದರಲ್ಲಿ ರಾಗಿ ಒಂದು ಸ್ಟೇಟ್ ಕಾರ್ಡಿಗೆ ಇಲ್ಲ.
ಆಮೇಲೆ ಸ್ಟೇಟ್ ಕಾರ್ಡ್ಗೆ ಏನಾಗಿದೆ, ಬರೀ ರೈಸ್ ಸರ್. ಅದೊಂದು ಸರಿ ಮಾಡ್ಬೇಕು ಸರ್. ಅದು ನಮ್ಗೆ ಅಂಗಡಿಯವರಿಗೆ
ಸುಮಾರು ಪ್ರಾಬ್ಲಮ್ ಅವರಿಗೆ ಗೊತ್ತಿಲ್ಲ ಸ್ಟೇಟ್ ಕಾರ್ಡ್ ಯಾವುದು, ಇದು ಕಾರ್ಡ್ ಯಾವುದು ಅಂತ ಅವ್ರಿಗೆ ಗೊತ್ತಿರಲ್ಲ.
ಹಾ, ಅದ್ರ ಜೊತೆಗೆ ನಾವು ಕೂಡ ಸರ್ ಈಗ ಕ್ಯೂ ಅಲ್ಲಿ ನಿಂತಾಗ ನಿನಗೆ ನೋಡಪ್ಪ, ನಿನಗೆ ಬರೀ ರೈಸು, ನಿನಗೆ ಬರೀ ರಾಗಿ, ನಿನಗೆ ರಾಗಿ ಅಂತ.
ಅವ್ರು ನಿಮ್ಮ ಹತ್ರನೇ ಇದು ಮಾಡ್ತಾರೆ.
ಸಭೆಯಲ್ಲಿ ಜನಾರ್ದನ್, ತೇಜಸ್, ಶಶಿಕುಮಾರ್, ಲೋಹಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇದ್ದಾರೆ. ಯಾವಾಗ ತಿಂಗಳು ಕೊನೆ ಮುಗಿಯುತ್ತೆ, ಮತ್ತೊಂದು ತಿಂಗಳದ ಅಕ್ಕಿ ಯಾವಾಗ ಬರುತ್ತೆ, ಯಾವಾಗ ರೇಷನ್ ಸಿಗುತ್ತೆ ಅಂತ ಕಾಯ್ತಾರೆ. ಟೌನ್ ಲಿಮಿಟೇಷನ್ ಅವರು ಮಾರ್ತಾರೆ ಹೊರತು, ಸ್ಪೆಷಲಿ ಮುಸ್ಲಿಮ್ಸ್ ಅವರು, ನಾನು ನೇರವಾಗಿ ಹೇಳ್ತಿದ್ದೀನಿ ಸರ್, ಸ್ಪೆಷಲಿ ಮುಸ್ಲಿಮ್ಸ್ ಅವ್ರು ಯೂಸ್ ಮಾಡಲ್ಲ ಸರ್, ಅವ್ರು ಕೊಡ್ತಾರೆ.
ಅವರು ಯೂಸ್ ಮಾಡಲ್ಲ ಸರ್. ಈಗ ನಮ್ಗೆ.
ಯಾಕಂತಂದ್ರೆ ನಮ್ಮಲ್ಲೇ ಮುಸ್ಲಿಮ್ಸ್ ಇರೋರು ನಮಗೆ ಅಕ್ಕಿ ಬೇಡ, ನನಗೆ ಅಕ್ಕಿ ಬೇಡ ಅಂತ ಹೇಳಿರೋರು ಎಷ್ಟೋ ಜನ ಇದ್ದಾರೆ ಸರ್. ಆ ಥರ ಇನ್ನೊಂದು ಏನಂತಂದರೆ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ sir, one India one ration card ಆಗಿರೋದ್ರಿಂದ ಅಕ್ಕಪಕ್ಕ ಸೊಸೈಟಿ ಸರ್, ಮೂರು ಕಿಲೋಮೀಟ್ರ್ ಇರುತ್ತೆ ಸೊಸೈಟಿ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ sir. One India one ration card ಅಕ್ಕಿ ಕೊಡಿ ಅಂತಾರೆ. ಸ್ಪೆಷಲಿ ಅದನ್ನು ನಿಲ್ಲಿಸಿ ಸರ್. ಯಾಕಂತಂದರೆ ನಾವು ಔಟ್ ಆಫ್ ಡಿಸ್ಟಿಕ್ನವರಿಗೆ ಕೊಡೋದ? ಒಂದು ಫಾರ್ ಎಕ್ಸಾಂಪಲ್ ಚಿಕ್ಕಮಂಗ್ಳೂರಲ್ಲಿ ಇರ್ತಾರೆ ಸರ್, ಇಲ್ಲಿ ಹುಬ್ಬಳ್ಳಿಗೆ ಬರ್ತಾರೆ ಸರ್ ರೇಷನ್ ತೊಗೊಳಕ್ಕೆ, ಅಲ್ಲೇ ಅದೇ ಸೊಸೈಟಿಲಿ ತೊಗೋಬೋದಲ್ಲ ಸರ್, ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ.